ಸರ್, ಪಿ.ಎನ್. ದೇಸಾಯಿ ಅವರು ಅವರೊಬ್ಬ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರು, ನ್ಯಾಯಮೂರ್ತಿಗಳು. ಸೊ ಅವ್ರ ಬಗ್ಗೆ ನಮ್ಗೆ ಅನುಮಾನ ಇತ್ತು. ಯಾಕಂತಂದರೆ ಒಂದನೇ ಆರೋಪಿ ಸಿದ್ದರಾಮಯ್ಯವರು ನೇಮಕ ಮಾಡಿದಂಥ ಪಿ.ಎನ್. ದೇಸಾಯಿ ದೇಸಾಯಿ ಅವರು ಒಂದು ಸುಳ್ಳು ವರದಿ ಕೊಡ್ಬೋದು ಅಂತ ಅನುಮಾನ ಇತ್ತು. ಆದರೂ ಕೂಡ ಅವರು ತಮ್ಮ ಒಂದು ಸ್ಥಾನಕ್ಕೆ ಒಂದು ಗೌರವ ಕೊಡೋ ನಿಟ್ಟಿನಲ್ಲಿ ಸತ್ಯಾಂಶ ಕೊಡೋದು ವರದಿ ಕೊಡೋದ್ರಂತ ಒಂದು ಸಣ್ಣ ನಿರೀಕ್ಷೆನೂ ಇತ್ತು. ಆದರೆ ಆ ನಿರೀಕ್ಷೆಯ ವಿರುದ್ಧವಾಗಿ ಅವರು ಕೂಡ ಒಂದು ಗೊಂದಲಕಾರಿಯಾದಂಥ ಮತ್ತು ಸುಳ್ಳಿನಿಂದ ಕೂಡಿದಂಥ ವರದಿಯನ್ನು ನೀಡಿದ್ದಾರೆ. ಸೊ ಅದರಿಂದ ನನಗೆ ತುಂಬ ಭಾಳ ನೋವಾಯಿತು. ಸೊ ಯಾಕೆ ಅಂತೇಳಿದ್ರೆ ಅವರು ಒಂದು ಕಡೆ ಅವರೇ ಬರೀತಾರೆ, 1991ರ ನಿಯಮಾವಳಿ ಪ್ರಕಾರ ಏನು ವಿರುದ್ಧವಾಗಿ ನಿವೇಶನ ಹಂಚಿಕೆ ಮಾಡೋ ಕಂಡು ಬಂದಿದೆ ಸ್ಪಷ್ಟ ಬರೀತಾರೆ. ಆದರೆ ಸಿದ್ದರಾಮಯ್ಯ ಕುಟುಂಬಕ್ಕೆ ಸಂಬಂಧಪಟ್ಟಾಗಿ ಬಂದಾಗ 14 ನಿವೇಶನ ಕೊಟ್ಟಿರೋದು ಕಾನೂನು ಬಾಹಿರ ಅಂತ ಹೇಳ್ತಾರೆ. ಇದೆಲ್ಲ ನೋಡೋದು ಸ್ಪಷ್ಟ ಗೊತ್ತಾಗುತ್ತೆ ಅವರು ಸುಳ್ಳು ವರದಿ ಕೊಟ್ಟಿದ್ದಾರೆ ಅಂತೇಳಿ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಅಲ್ಲಿ ಗಮನಿಸಬೇಕಾದ ಪ್ರಮುಖ ಅಂಶ ಏನಂದರೆ, ಇದು ತುಂಬ ಅಗಾಧವಾದಂಥ ಪ್ರಕರಣ ಆಗಿರೋದ್ರಿಂದ ಸೊ ನಾನು ಕೇವಲ ಸಣ್ಣ ವಿಚಾರ ಮಾತ್ರ ಅಂತ ಹೇಳಿದ್ದೀನಿ. ಇದ್ರ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು ಅಂತ ಹೇಳಿದ್ರೆ ಪರಿಣಿತರಾದಂಥ ತಾಂತ್ರಿಕ ಸಮಿತಿ ಒಂದು ಅಧಿಕಾರಿಗಳ ತಂಡವನ್ನು ರಚನೆ ಮಾಡಿ ಅವ್ರ ಮೂಲಕ ಒಂದು ವರದಿ ತಗೊಂಡು ಕ್ರಮ ತಗೊಳ್ಬೇಕು ಸ್ಪಷ್ಟವಾಗಿ ಬರೀತಾರೆ. ಮತ್ತು ಇನ್ನೊಂದು ಕಡೆ ಬರೀತಾರೆ ನಿವೇಶನ ಹಂಚಿಕೆ ಮಾಡೋರು ಕಾನೂನು ಬಾಹಿರ ಅಂತ ಬರೀತಾರೆ. ಮತ್ತು ಅಧಿಕಾರಿಗಳು ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಅಕ್ರಮ ನಿವೇಶನ ಹಂಚಿಕೆ ಕಂಡು ಬಂದಿದೆ ಅಂತ ಬರೀತಾರೆ. ಇದೆಲ್ಲ ಬರೀತಾರೆ. ಕೊನೆಗೆ ಸಿದ್ದರಾಮಯ್ಯ ವಿಚಾರಕ್ಕೆ ಬಂದಾಗ ಅವ್ರ ಕುಟುಂಬಕ್ಕೆ ನೀಡಿರೋಂಥ ನಿವೇಶನ ಕಾನೂನು ಬಾಹಿರಲ್ಲ ಅಂತೇಳಿ. ಅಂದರೆ ಇಲ್ಲಿ ಅವರಲ್ಲೇ ಗೊಂದಲ ಇರೋಂಥದ್ದು ಮತ್ತು ಅವರೇ ಸ್ವತಃ ತಮಗೆ ಈ ವಿಚಾರ ಸಂಬಂಧಪಟ್ಟಾಗೆ ಒಂದು ಸಮಗ್ರ ತನಿಖೆ ಮಾಡಿ ವರದಿಯನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಕೂಡ ಸ್ಪಷ್ಟ ತಿಳಿಸಿದ್ದಾರೆ. ಅವರಿಗೆ ಆ ಒಂದು ಪರಿಣಿತಿ ಅಥವಾ ಸಾಧ್ಯತೆ ಇಲ್ಲದಾಗ ಅವ್ರ ಸರ್ಕಾರ ಗಮನಕ್ಕೆ ತಂದು ಇದು ತಾಂತ್ರಿಕ ಸಮಿತಿಯಿಂದ ಒಂದು ತಜ್ಞರಿಂದ ಕೂಡಿದ ತಾಂತ್ರಿಕ ಸಮಿತಿ ರಚನೆ ಮಾಡಬೇಕಂತ ಒಂದು ವರದಿಯನ್ನು ಕೊಡಬೇಕಾಗಿದೆ ಹೊರತು ಇದು ಕಾನೂನು ಬಾಹಿರ, ಇದು ಕಾನೂನು ಬಾಹಿರಲ್ಲ ಅಂತೇಳಿ ಸ್ಪಷ್ಟವಾಗಿ ಒಂದು ಅಭಿಪ್ರಾಯನ ವ್ಯಕ್ತಪಡಿಸಬಾರ್ದಾಗಿತ್ತು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಹೌದು ಸರ್, ಸ್ಪಷ್ಟ ಗೊತ್ತಾದ ಅವ್ರು ವರದಿಯ ಅಂಶಗಳನ್ನ ಕಂಡು ಬಂದಾಗ ಅವರು ಒಂದೊಂದು ಕಡೆ ಒಂದೊಂದು ರೀತಿ ಹೇಳಿರೋಂಥದ್ದೆಲ್ಲ ಗಮನಿಸಿದಾಗ ಸೊ ಇವರು ಕೂಡ ಒಂದನೇ ಆರೋಪಿ ಆದಂಥ ಮತ್ತು ಮುಖ್ಯಮಂತ್ರಿ ಸ್ಥಾನದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯರ ಪ್ರಭಾವಕ್ಕೊಳಗಾಗಿ ಈ ಥರ ಜನರಿಗೆ ಒಂದು ವಂಚನೆ ಮಾಡೋ ರೀತಿಯಲ್ಲಿ ಗೊಂದಲಕಾರಿಯಾದ ಮತ್ತು ಸುಳ್ಳಿನ ಕೂಡ ವರದಿಯನ್ನು ಕೊಡಿದೆ ಅಂತೇಳಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ.